ಮೂವಿ ಸರ್, ನಿಮ್ಗೆ ಏನು ಅನ್ಸುತ್ತೆ?
ರಾಯಲ್ ಆಗಿದೆ, ಎಲ್ಲ ಬಂದು ನೋಡಿ ನೋಡಿ, ಸೂಪರ್ ಆಗಿದೆ ಸಿನಿಮಾ.
ನಾಯಕ ನಾಯಕ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. 2022ರ ಮೊದಲನೇ ಸಿನಿಮಾ ಬ್ಲಾಕ್ ಬಸ್ಟರ್ ಮೂವಿ. ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ರಾಯಲ್ ಸಿನಿಮಾನ ತುಂಬ ಚೆನ್ನಾಗಿದೆ.
ಆ ಫೈಟಿಂಗ್, ಆ ಡ್ಯಾನ್ಸ್, ಆ ಸ್ಟೋರಿ ಅಷ್ಟೇ. ಸ್ಟೋರಿ ಅಂತ ತುಂಬಾ ತುಂಬಾ ಚೆನ್ನಾಗಿದೆ. ಡ್ಯಾನ್ಸ್ ಕಣ್ಣಿಗೆ ತುಂಬಾ ತುಂಬಾನೇ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಅದೆಲ್ಲ ಇವರು ವಿರಾಟ್ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಹೆಂಗ ನಮ್ಮ ಶಿವಣ್ಣನೇ ನೆನಪಾಗುತ್ತೆ. ಆ ಬಾಲ್ಯದಲ್ಲಿ ಶಿವಣ್ಣ ಹೇಗಿದ್ರು, ಆನಂದ್ ಇರೋದು, ರಥಸಪ್ತಮಿ ಇರೋದು, ಆ ಥರ ಹೆಂಗೆ ಎನರ್ಜಿ ಏನಿದೆ ಅವರು ಇದೆ ಹೀರೋನಲ್ಲಿ, ತುಂಬಾ ಚೆನ್ನಾಗಿದೆ ಸಿನಿಮಾ. ಯಾರು ಆಫ್ಟರ್ ಅಂದ್ರೆ 2-3 ವರ್ಷಗಳ ನಂತರ ದಿನಕರ್ ಸರ್ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಬಂದಿದೆ ಸಿನಿಮಾ. ಸಿನಿಮಾ ಗೆದ್ದೆ ಗೆಲ್ಲುತ್ತೆ, ನಮ್ಮೊಂದು 100% ಭರವಸೆ ಇದೆ. ಸಿನಿಮಾ ನೋಡಿ, ಡ್ಯಾನ್ಸ್ ಅಂತೂ ಸೂಪರ್, ಎಕ್ಸಲೆಂಟ್.
ಕಿಸ್ ಅಂತ ಒಂದು ಫಿಲಮ್ ಬಂತು. ಅದ್ರಲ್ಲಿ ಮಾಡಿ 4 ವರ್ಷ ಅವರು ಅನ್ನ ವೇಟ್ ಮಾಡಿರ್ಬೋದು, ಇಲ್ಲ ಈ ಫಿಲಮ್ಗೋಸ್ಕರ ಕಾದಿರ್ಬೋದು. ಡೈರೆಕ್ಷನ್ ದಿವಾಕರ್ ತೂಗುದೀಪ ಅಂತ ಒಬ್ಬ ಡೈರೆಕ್ಟ್ರು ವಿರಾಟ್ ಅಂತ ಅವ್ರನ್ನ ಇಟ್ಕೊಂಡು ಈ ತರ ಒಂದು ಲವ್ ಸ್ಟೋರಿ ಡೈರೆಕ್ಷನ್ ಮಾಡ್ಬೋದು ಅನ್ನೋದೇ ಒಂಥರ ಅಚ್ಚರಿ ಅನಿಸ್ತದೆ. ಯಾಕಂದ್ರೆ ಸಾರಥಿನ ಡೈರೆಕ್ಷನ್ ಮಾಡಿದವರು, ನವಗ್ರಹ ಅಂತ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರೋರು, ಇವತ್ತು ಈ ತರ ಒಂದು ಫಿಲಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಶಾಕು. ಫಸ್ಟ್ ಆಫ್ ಆಲ್ ಅಂತ ಒಂದು ಸಿನಿಮಾನ ಚೆನ್ನಾಗಿ ಮಾಡಿದ್ದಾರೆ ವಿರಾಟ್ ಅನ್ನೋರು. ಸೇಮ್ ಕಿಸ್ ಫಿಲಮ್ ನೋಡಿದ ಮೇಲೆ ಇವಾಗ ಇದ್ರಲ್ಲ ಒಂದು ಸ್ವಲ್ಪ ಕೆಲವೊಂದು ಸೀನ್ಗಳಲ್ಲಿ ಕಿಸ್ ಫಿಲಮೇ ನೋಡ್ದಂಗೆ ಅನಿಸ್ತಾ ಇತ್ತು.